ಕನ್ನಡದ ಹೆಸರಾಂತ ಕಲಾ ಪ್ರತಿಭೆ ನಮ್ಮ ಜೊತೆಗೆ ಅಸಂಖ್ಯಾತ ಅಭಿಮಾನಿಗಳನ್ನ ಹೊಂದಿರುವಂತಹ ಹೆಮ್ಮೆಯ ಬಿಸಿ ರಕ್ತದ ನವತರುಣ ಯುವ ಪ್ರತಿಭೆ ಶ್ರೀ ಯೋಗಿಗೌಡ ಅವರು ನಮ್ಮ ಜೊತೆ ಇದ್ದಾರೆ. ಬಹುಶಃ ಈ ವಿಡಿಯೋ ಮಾಡ್ತಾ ಇರುವಂಥದ್ದು ಯೋಗಿಗೌಡ ಅವರಿಗೆ ನಮ್ಮಂಥವರು ಪ್ರಚಾರ ಕೊಡುವಂಥ ಖಂಡಿತವಾಗಿ ಅವಶ್ಯಕತೆ ಇಲ್ಲ. ಇದರ ಉದ್ದೇಶ ಇಷ್ಟೇ, ದಾಂಡೇಲಿ ಹಾಗೂ ಈ ಸುತ್ತಮುತ್ತಲ ಭಾಗದ ಯುವ ಜನತೆಗೆ ಇವರ ಕಲಾ ಸೇವೆ, ಇವರ ವ್ಯಕ್ತಿತ್ವ, ಇವರು ಮಾಡ್ತಾ ಇರುವಂತಹ ಕಾರ್ಯಚಟುವಟಿಕೆ ಪ್ರೇರಣೆಯಾಗಲಿ, ಸ್ಫೂರ್ತಿಯಾಗಲಿ ಎನ್ನುವ ಒಂದೇ ಒಂದು ಆಶಯದಿಂದ ಅವರನ್ನ ಪರಿಚಯಿಸುವ, ಅವರ ಬಗ್ಗೆ, ಅವರ ಜೊತೆ ಒಂದೆರಡು ನಿಮಿಷ ಮಾತನಾಡುವಂತಹ, ಯುವಕರಿಗೆ ಹೇಗೆ ಸ್ಫೂರ್ತಿಯಾಗಬಹುದು ಎನ್ನುವುದನ್ನು ತಿಳಿದುಕೊಳ್ಳುವ ನಿಟ್ಟಿನಲ್ಲಿ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಬನ್ನಿ, ಯೋಗಿಗೌಡ ಅವರ ಜೊತೆ ಮಾತನಾಡುವಂತಹ ಒಂದು ಈಗ ಸಮಯ. ಸಮಸ್ತ ದಾಂಡೇಲಿಗರ ಪರವಾಗಿ ಮಾನ್ಯ ಯೋಗಿಗೌಡರು, ಕಲಾ ಪ್ರತಿಭೆ, ಹೆಮ್ಮೆಯ ಸಾಹಸಿ ಯುವಕ, ವಿಶೇಷವಾಗಿ IT ಕ್ಷೇತ್ರದಲ್ಲಿ ಅತ್ಯುನ್ನತ ಹುದ್ದೆಯಲ್ಲಿದ್ದರೂ ಕೂಡ ಕಲಾ ಸೇವೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹ ಪ್ರಾಮಾಣಿಕ ವ್ಯಕ್ತಿತ್ವದ ಓರ್ವ ಅಪ್ಪಟ ಕಲಾವಿದರು ಶ್ರೀ ಯೋಗಿಗೌಡ ಅವರು ನಮ್ಮ ಜೊತೆ ಇದ್ದಾರೆ. ಸಮಸ್ತ ದಾಂಡೇಲಿಗರ ಪರವಾಗಿ ನಿಮಗೆ ಅನಂತ ಅನಂತ ಸ್ವಾಗತದೊಂದಿಗೆ ನಿಮ್ಮ ಇಷ್ಟು ವರ್ಷಗಳ ಈ ಸಾರ್ಥಕ ಕಲಾ ಸೇವೆ ನಮ್ಮಂಥ ಅನೇಕ ಯುವ ಜನತೆಗೆ ಒಂದು ಪ್ರೇರಣೆ ಮತ್ತು ಸ್ಫೂರ್ತಿ. ಆ ನಿಟ್ಟಿನಲ್ಲಿ ನಿಮಗೆ ಮತ್ತೊಮ್ಮೆ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಕೆಲ ಹೊತ್ತು ನಿಮ್ಮ ಜೊತೆ ಮಾತಾಡಲಿಕ್ಕಾಗಿ ಬಹಳ ಹಂಬಲದಿಂದ, ಅತ್ಯಂತ ಉತ್ಸಾಹದಿಂದ ನಿಮ್ಮ ಜೊತೆ ಜೊತೆಯಾಗಿದೆ. ಸರ್, ಪ್ರಥಮವಾಗಿ ದಾಂಡೇಲಿಗೆ ಬಂದಿದ್ದೀರಿ.
thank you. ನಮಸ್ಕಾರ ಸರ್.
ನಿನ್ನೆ ಸಾಕಷ್ಟು ಕಲಾವಿದರುಗಳ ಧ್ವನಿಯನ್ನು ಮಿಮಿಕ್ರಿ ಮಾಡಿದಿರಿ. ಬಹಳಷ್ಟು ಜನರಿಗೆ ಅದು ಖುಷಿ ಕೊಟ್ಟಿದೆ. ನಿಮ್ಮ ಕಾರ್ಯಕ್ರಮ ಅದ್ಭುತ, ಅನನ್ಯ, ಅವಿಸ್ಮರಣೀಯ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ.
Thank you.
ಈ ಸೇವೆ ನಮಗೆ ನಿಜಕ್ಕೂ ಮತ್ತೆ ಮತ್ತೆ ಹೇಳ್ತೀವಿ, ನಿಮ್ಮ ರೀತಿಯ ಒಂದು ಚಟುವಟಿಕೆಗಳು ಇನ್ನಿತರ ಯುವಕರಿಗೆ ಒಂದು ಪ್ರೇರಣೆಯಾಗಲಿ, ಸ್ಫೂರ್ತಿಯಾಗಲಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಿಮ್ಮನ್ನ ಮಾತನಾಡಿಸುವ ಒಂದು ಪ್ರಯತ್ನ. ಸರ್, ತಮ್ಮ ಊರು?
ಸರ್, ನಮ್ಮ ಊರು ಬಂದು ಬ್ಯಾಂಗ್ಳೂರು. ಬೆಂಗಳೂರಲ್ಲೇ, ಒಂದು ಬೆಂಗಳೂರಲ್ಲೇ ಹುಟ್ಟಿ ಬೆಳೆದವನು ನಾನು. ಮೂಲತಃ ಬೆಂಗಳೂರಿಗೆ ನಾನು.
ಎಜುಕೇಶನ್?
ಸರ್, ನಾನು I was an IT engineer. ನಾನು ಇದು ಕೆಲಸ ಮಾಡೋಕ್ಕಿಂತ, ನಾನು ಸಿನಿಮಾಗೆ ಬರೋಕ್ಕಿಂತ ಮುಂಚೆ ಸೊ ನೆಟ್ವರ್ಕಿಂಗ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಿದ್ದೆ ಒಂದು ಕಂಪನಿಯಲ್ಲಿ. ಅದನ್ನು ಬಿಟ್ಟು ಈಗ ಸಿನಿಮಾದಲ್ಲಿ ತೊಡಗಿಸ್ಕೊಂಡಿದ್ದೀನಿ.
ತಾಂತ್ರಿಕತೆಯನ್ನು ಓದಿದಂತಹ ನೀವು ನಿಮ್ಮ ಮನಸ್ಸು ಕಲಾ ಸೇವೆಯತ್ತ ತಿರುಗಲಿಕ್ಕೆ ಕಾರಣ?
ಅದೇನೋ ಚಿಕ್ಕ ವಯಸ್ಸಿಂದ ಇಂಟ್ರೆಸ್ಟು ಸರ್, ಅದು ಕಲೆ ಹಾಗೇನೆ. ಸೊ ಯಾರನ್ನು ಯಾವಾಗ ಯಾಕೆ ಸೆಳೆಯುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಬಹುಶಃ ಅದು ನಮ್ಮ ಮನೆಯಲ್ಲಿ ಒಂದು ಕಲೆ ವಾತಾವರಣ ಇತ್ತು. ನಮ್ಮ ತಾತ ತುಂಬ ಒಳ್ಳೆ ಆರ್ಟಿಸ್ಟ್ ಆಗಿದ್ರು, ಸ್ಟೇಜ್ ಆರ್ಟಿಸ್ಟ್ ಆಗಿದ್ರು. ಬಹುಶಃ ಅಲ್ಲಿಂದ ಬಂತು ಅಂತ ಕಾಣುತ್ತೆ ಸರ್.
ತಂದೆಯವರು ಏನು,
ತಂದೆಯವರು ಅದಿಲ್ಲ, ಅವರು ವ್ಯವಸಾಯ ಮಾಡ್ತಿದ್ರು. ತಂದೆಯವರು ತಾತ ಕಲಾವಿದರು, ಅವರು ವ್ಯವಸಾಯನೇ ಮಾಡ್ತಿದ್ರು, ಕಲಾವಿದರಾಗಿದ್ರು ಅವರು.
ತಾತ ಅವರು? ಸರ್, ತಾವು ಈಗಲೂ ಜಾಬ್ ಮಾಡ್ತಾ ಇದ್ದೀರಾ?
ಇಲ್ಲ ಇಲ್ಲ ಸರ್, ನಾನು ಇದನ್ನು ಬಿಟ್ಟು ಬಂದೆ. ನಾನು ನೆಟ್ವರ್ಕಿಂಗ್ ಇಂಜಿನಿಯರ್ ಆಗು ಜಾಬು ಸುಮಾರು ವರ್ಷ ಮಾಡಿದೆ ಸರ್, ಸುಮಾರು ಒಂದು 10-12 ವರ್ಷ ಮೇಲೆ ಮಾಡಿದೆ ಕೆಲಸ.
ಎಷ್ಟು ವರ್ಷ ಜಾಬ್ ಮಾಡಿದ್ರಿ?
ಸೊ ಆಮೇಲೆ ಸರಿ ಯಾಕೋ ಸಿನಿಮಾ ವಾಯ್ಸ್ ಓವರ್ಸ್ ಮಾಡ್ತಿದ್ದೆ. ಸಿನಿಮಾ ಮೋರ್ ಇಂಟ್ರೆಸ್ಟಿಂಗ್ ಅಂತ ಅನ್ಸೋಕೆ ಶುರುವಾಯಿತು. ಸಣ್ಣ ಕಥೆಗಳು ಬರೆಯೋ ಅಭ್ಯಾಸ ಇತ್ತು, ಹಾಗಾಗಿ ಸಿನಿಮಾಗೆ ಬಂದೆ.
ಯಾವ ಇಸ್ವಿಯಿಂದ ಈ ಚಟುವಟಿಕೆಗೆ ನೀವು ಸಂಪೂರ್ಣವಾಗಿ ತೊಡಗಿಸಿಕೊಂಡ್ರಿ?
ನಾನು ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದು 2018 ನಂತರ. ಸೊ 2018 ನಂತರದಿಂದ ನಾನು ಸಿನಿಮಾಗಳಲ್ಲಿ ರೈಟ್ರಾಗಿ, ಅಸೋಸಿಯೇಟ್ ಆಗಿ, ಗಾಳಿಪಟ ಸಿನಿಮಾ, ಗರಡಿ ಸಿನಿಮಾ, ಕರಟಕ ದಮನಕ ಸಿನಿಮಾ ಮತ್ತು ಪದವಿ ಪೂರ್ವ ಅನ್ನೋ ಸಿನಿಮಾಗೆ ನಾನು ಸಹ ಸಂಭಾಷಣೆಗಾರನಾಗಿ ಅದಕ್ಕೆ ಸಂಭಾಷಣೆ ಕೂಡ ಬರೆದಿದ್ದೀನಿ. ಸೊ ಅಲ್ಲಿಂದ ಇದ್ದೀನಿ ಸರ್, ಒಂದು 6-7 ವರ್ಷ ಆಯಿತು ಅನ್ಕೋಬೋದು. ಅದಕ್ಕೆ ಮುಂಚೆಯಿಂದ ಸ್ವಲ್ಪ ಮೀಡಿಯಾದಲ್ಲೇ ನಾನು ವರ್ಕು ಕೂಡ ಮಾಡ್ತಿದ್ದೆ, ಸ್ವಲ್ಪ ಕೆಲವು ಮಟ್ಟಿಗೆ ವರ್ಷಗಳು ವಾಯ್ಸ್ ಓವರ್ಸ್ ಮಾಡ್ತಿದ್ದೆ. ಅದು ಈಗಲೂ ಮುಂದುವರೆದಿದೆ. ಸೊ ನೀವು ಬೇಸಿಕಲಿ ನೀವೇನು ನಂದು ಮಿಮಿಕ್ರಿ ಅಂತ ಏನು ನೋಡ್ತಿದ್ದೀರಿ, ಇದು ನಾನು ತುಂಬ ಪೂರ್ಣ ಪ್ರಮಾಣವಾಗಿ ಏನು ಬಳಸಲಿಲ್ಲ ಅದನ್ನು. ಅಂದರೆ ನಾನು ಅದನ್ನೆಲ್ಲೋ ಹೆಚ್ಚಾಗಿ ಜಾಸ್ತಿ ತೋರಿಸ್ಲಿಲ್ಲ. ಇದೆಲ್ಲ ನನ್ನ ಈ ಕ್ರೆಡಿಟ್ಸ್ಗಳು ನನ್ನ ಸ್ನೇಹಿತರಿಗೆ ಹೋಗ್ಬೇಕು. ಭಾಳ ಸಲ ಅವರು ನನ್ನ ಫ್ರೆಂಡ್ಸೇನೆ ನನಗೆ ಭಾಳ ಸಲ ಎನ್ಕರೇಜ್ ಮಾಡಿ, ನಾನು ಚೆನ್ನಾಗಿ ಮಾಡ್ತೀಯ ನೀನು ಮಾಡು ಅಂತ ಹೇಳಿ. ಅದಕ್ಕೆ ಹೇಳೋದು, ಜೀವನದಲ್ಲಿ ಒಳ್ಳೆ ಸ್ನೇಹಿತರು ಇರ್ಬೇಕು ಯಾವಾಗಲೂ ನಮ್ಮೊಟ್ಟಿಗೆ. ಅವರೇ ಪ್ರಾಬಬ್ಲಿ ನನ್ನ ಟ್ಯಾಲೆಂಟನ್ನು ನೋಡಿ, ಅಂದರೆ ಈ ಥರದ ಮಿಮಿಕ್ರಿ ಟ್ಯಾಲೆಂಟನ್ನು ಭಾಳ, ನಾನು ಯಾವತ್ತೂ ಇದನ್ನು ತುಂಬ ನನಗೆ ಮಿಮಿಕ್ರಿ ಮಾಡಬಲ್ಲೆ ಅಂತಲೇ ನನಗೆ ಗೊತ್ತಿರಲಿಲ್ಲ ಬೇಸಿಕ್ಲಿ. ಸೊ ಅವರೇ ನನಗೆ ನೀನು ಚೆನ್ನಾಗಿ ಮಾಡ್ತೀಯ, ಮಾಡು ಮಾಡು ಅಂತೇಳಿ ಎನ್ಕರೇಜ್ ಮಾಡಿ, ಅದಕ್ಕೆ ಜೀ ಕನ್ನಡದೊಂದು ಒಳ್ಳೆ ವೇದಿಕೆ ಸಿಕ್ತು ನನಗೆ, ಒಂದು ಎಕ್ಸ್ಟ್ರಾಡಿನರಿ ವೇದಿಕೆ. ನಿಮಗೆ ಗೊತ್ತಿದೆ, ಕಾಮಿಡಿ ಕಿಲಾಡಿಗಳು ಅಲ್ಲೇ ನನ್ನ ನೋಡಿದಿರಿ. ಸೊ ಅಲ್ಲಿಂದ ಚೆನ್ನಾಗಿ ಜನಕ್ಕೆ ಗೊತ್ತಾಗೋಕೆ ಶುರುವಾಯಿತು ಸರ್. ಹಂಗಾಗಿ ನೀವೆಲ್ಲ ಅಪ್ರಿಷಿಯೇಟ್ ಮಾಡ್ತಾ ಇದ್ದೀರಾ ಇವತ್ತು ಅಷ್ಟೇ.
IT ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸಿದವರು. ಆ ನಂತರದ ದಿನಗಳಲ್ಲಿ ಚಲನಚಿತ್ರ ರಂಗದಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಇನ್ನಿತರ ವಿಭಾಗಗಳಲ್ಲಿ ಕೆಲಸ ಮಾಡಿದರು. ಅದೇ ಮಾಡ್ತಾ ಇದ್ದರೆ ಇವತ್ತು ಈ ಮಟ್ಟದಲ್ಲಿ ಯೋಗಿ ಗೌಡ ಅವರು ಮನೆ ಮತ್ತು ಮನಸ್ಸುಗಳಲ್ಲಿ ಇರ್ತಿರ್ಲಿಲ್ಲ. ಬಹುಶಃ ನಿಮ್ಮ ಮಿಮಿಕ್ರಿಯೇ ನಿಮ್ಮನ್ನು, ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ಈ ಕಲಾ ಸೇವೆಯನ್ನು ರಾಜ್ಯ ರಾಷ್ಟ್ರ ಮಟ್ಟದವರೆಗೆ ಗುರುತಿಸುವಂತಾಗಲು ಕಾರಣವಾಗಿದೆ. ಏನು ಹೇಳ್ತೀರಿ?
ಗುರುತಿಸ್ತಿದ್ದಾರೆ ಸರ್, ಅದೇ ಖುಷಿ. ಇನ್ನೇನು ಕೇಳೋಕ್ಕಾಗತ್ತೆ? ಸಿ, ಆಲ್ ಎಲ್ಲದಕ್ಕೂ ರೆಕಗ್ನಿಷನ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಅಲ್ವಾ? ನಾವೆಲ್ಲರೂ ಹುಟ್ಟುತ್ತಾ ಮನುಷ್ಯ ಒಂದು ಸಣ್ಣ ಮಗು ಕೂಡ ನಾನೇನೋ ನನ್ನನ್ನು ನೋಡಲಿ ಅಂತಲೇ ಏನೋ ಮಾಡುತ್ತೆ, ಚೇಷ್ಟೆ ಮಾಡುತ್ತೆ, ಮನೇಲಿ ಏನೋ ತರಲೆ ಮಾಡುತ್ತೆ, ತಮಾಷೆ ಮಾಡುತ್ತೆ. ಅಟೆನ್ಷನ್ ಬೇಕದು, ಸಹಜವಾದ ಗುಣ ಅದು, ಮನುಷ್ಯನಿಗೆ ಆಗಲಿ ಯಾರಿಗೇ ಆಗಲಿ. ಅಟೆನ್ಷನ್ ಅನ್ನೋದು ಇದು ಚಿಕ್ಕ ವಯಸ್ಸಿಂದ ಬಂದಿರುತ್ತೆ. ಆ್ಯಂಡ್ ಅದು ಸಿಗ್ತಿದೆ ಅಂದಾಗ ತುಂಬ ಖುಷಿ ಅನ್ಸುತ್ತೆ. ಮಾಡ್ತಾ ಇದ್ದೀನಿ ನಾನು, ಏನೋ ಅದನ್ನು ಎಕ್ಸ್ಪೆಕ್ಟ್ ಮಾಡಲ್ಲ sir. My job is to entertain.
ನೀವು ಮಾತನಾಡಿದ ರೀತಿ ನೋಡಿದರೆ ನಿಮ್ಮ ಮನಸ್ಸಿನ ಖುಷಿಗಾಗಿ ಮಾಡಿದಂತಹ ಮಿಮಿಕ್ರಿಗಳು ನಿಮ್ಮ ಸನ್ಮಿತ್ರರಿಂದ ಅದಕ್ಕೆ ಒಂದು ವಿಶೇಷವಾದ ಅವರು ಪುಷ್ಟಿ ನೀಡುವುದರ ಮೂಲಕ ನಿಮಗೆ ಸ್ಕೋಪ್ ಕೊಟ್ಟಿರುವ ಮೂಲಕ ಇವತ್ತು ಈ ಹಂತಕ್ಕೆ ಅದು ಒಂದು ರೀತಿಯಲ್ಲಿ ಒಂದು ಅದ್ಭುತವಾದಂತಹ ಕಲಾವಿದರಾಗಿ ರೂಪುಗೊಳ್ಳಲಿಕ್ಕೆ ಸಾಧ್ಯ.
ಹೌದು, ಕರೆಕ್ಟ್.
ಸರ್, ನಿಮ್ಮ ಈ ಸೇವೆಗೆ, ಈ ಸಾಧನೆಗೆ ನಿಮ್ಮ ಮನೆಯಲ್ಲಿ ಅಪ್ಪ ಅಮ್ಮ ಏನು ಹೇಳ್ತಾರೆ?
ಅವ್ರಿಗೆ ಖುಷಿ ಸರ್. ಯಾರಿಗೆ ತಾನೇ ಮಕ್ಕಳಿಗೆ ಎಲ್ಲೋ ನಾಲ್ಕು ಜನ ಗುರುತಿಸ್ತಾರೆ, ಅವ್ರನ್ನ ಮಾತಾಡಿಸ್ತಾರೆ ಅಂದಾಗ ತುಂಬ ಹೆಮ್ಮೆ ಪಡ್ತಾರೆ. ಅದು ಎಲ್ಲಾದರೂ ಎಸ್ಪೆಷಲಿ ನಮ್ಮ ಜೀ ಕನ್ನಡದಲ್ಲಿ ಅಲ್ಲಿ ಇಲ್ಲಿ ಕಾಣಿಸ್ಕೊಂಡಾಗ ಅವರಿಗೂ ತುಂಬ ಖುಷಿ.
ನಿಮ್ಮ ಗ್ರಾಮಕ್ಕೆ ಹೋದಾಗ ಗ್ರಾಮದ ಜನರು, ಊರಿನ ಜನರು?
ಎಲ್ಲರಿಗೂ ಖುಷಿ ಸರ್. ಯಾರಿಗೆ ತಾನೇ ಜೊತೆಲಿರೋರು ಬೆಳೆದಾಗ ಸಾಕಷ್ಟು ಜನ ಖುಷಿ ಪಡ್ತಾರೆ, ಎಲ್ಲರಿಗೂ ಖುಷಿ ಆಗುತ್ತೆ. ನಮ್ಮ ಸ್ನೇಹಿತರು ಏನೋ ಮಾಡ್ತಿದ್ದಾರೆ ಅಂದಾಗ ನನಗೆ ತುಂಬ ಹೆಮ್ಮೆ ಅನ್ಸುತ್ತೆ, ಖುಷಿ ಅನ್ಸುತ್ತೆ. ಎಸ್ಪೆಷಲಿ ನಾವು ಮಾಡೋ ಕೆಲಸ ಚೆನ್ನಾಗಿ ಮಾಡ್ತಿದ್ದೀವಿ ಅಂತ ಅನ್ನಿಸ್ದಾಗ ನಮಗೆ ಜಾಸ್ತಿ ಖುಷಿ ಅನ್ಸುತ್ತೆ ಎಲ್ಲರಿಗಿಂತ. ಮೊದಲು ನಾವು ಖುಷಿ ಆಗಬೇಕು, ನಾವು ಖುಷಿಯಾಗಿದ್ದಾಗ ಬೇರೆಯವರು ಖುಷಿ ಆಗ್ತಾರೆ. ಸೊ ಹಾಗೆ ನಾನು ಮಾಡಬೇಕಾದ್ರೆ ನಾನು ಸಂಪೂರ್ಣವಾಗಿ ಈಗ ನಿನ್ನೆ ನಾನು ಇಲ್ಲಿ ನವರಾತ್ರಿ ಉತ್ಸವದಲ್ಲಿ ಭಾಗವಹಿಸಿದಾಗ ನನಗೆ my whole intention is to make people entertain ಅಷ್ಟೇನೆ. ಅಲ್ಲಿ ಖುಷಿ ಪಡಿಸ್ಬೇಕು ನಾನು ಅಷ್ಟೇ, ಅದೇ ಅಷ್ಟೇ ನನ್ನ ಉದ್ದೇಶ. ಬರೀ ಅಲ್ಲೇನೋ ನನಗೇನೋ ಅಪ್ರಿಸಿಯೇಷನ್ ಸಿಗುತ್ತೆ ಅಂತ ನಾನೇನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ನಾನು ಬಂದು ಸ್ಟೇಜ್ ಮೇಲೆ ನಿಮ್ಮನ್ನೆಲ್ಲ ಎಂಟರ್ಟೈನ್ ಮಾಡ್ಬೇಕಂತ ಅಷ್ಟೇ ಕೆಲಸ ಮಾಡಿದ್ದೀನಿ. ಆ ಕೆಲಸ ಕರೆಕ್ಟಾಗಿ ಮಾಡಿದ್ದೀನಿ ಅಂದರೆ ನನಗೆ ಖುಷಿ. ನೀವೆಲ್ಲ ಅಪ್ರಿಷಿಯೇಟ್ ಅದ್ರದ್ದು ಬಂದು ಒಂದು ಬೈ ಪ್ರಾಡಕ್ಟ್ ಅಲ್ವಾ ಅದು. ನೀವು ಬೆಸ್ಟ್ ಕೆಲಸ ಮಾಡಿದಾಗ ಈ ಅಪ್ರಿಸಿಯೇಷನ್ ಇರ್ಬೋದು, ದುಡ್ಡಿರ್ಬೋದು, ಮತ್ತೊಂದು ಎಲ್ಲ ಬೈ ಪ್ರಾಡಕ್ಟ್ಗಳು. ಮಾಡೋ ಕೆಲಸ ಸರಿಗೆ ಮಾಡ್ಬೇಕು ಅಷ್ಟೇ ನಂಬೋದು ನಾನು.
ಎಲ್ಲ ಮಿಮಿಕ್ರಿಗೆ ಕೈ ಚಪ್ಪಾಳೆ ಬಂದೇ ಬರುತ್ತೆ. ಬೆಂಗಳೂರಿನ ಅಥವಾ ಡೆಲ್ಲಿಯ ಒಂದು ಸ್ಟೋರಿಯನ್ನು ತಗೊಂಡು ಬಂದು ದಾಂಡೇಲಿಯಲ್ಲಿ ಹೇಳಿದರೆ ಕೈ ಚಪ್ಪಾಳೆ ತಟ್ಟೇ ತರ್ತಾರೆ. ಆದರೆ ನಿಮಗೆ ಯಾಕೆ ವಿಶೇಷವಾಗಿ ಕೈ ಚಪ್ಪಾಳೆಗಳು ಬಿತ್ತು ಅಂತ ಹೇಳಿದ್ರೆ, ನೀವು ದಾಂಡೇಲಿಯ ಇಲ್ಲಿಯ ವಸ್ತುಸ್ಥಿತಿ, ಇಲ್ಲಿಯ ಪರಿಸರ, ಇಲ್ಲಿಯ ನಾಯಕರನ್ನ ಒಳಗೊಂಡಂತೆ ಇಲ್ಲಿಯ ಜನಸಮೂಹಕ್ಕೆ ಯಾವುದು ಬೇಕಿತ್ತು ಅದನ್ನೇ ಆ ಸಂದರ್ಭಕ್ಕೆ ಅನುಗುಣವಾಗಿ ಎಲ್ಲಿಯೂ ಕೂಡ ಚ್ಯುತಿಯಾಗದ ರೀತಿಯಲ್ಲಿ ಒಂದು ಕಾರ್ಯಕ್ರಮಕ್ಕೆ ಒಂದು ವೈಭವ ತರುವ ರೀತಿಯಲ್ಲಿ ಮತ್ತೆ ಎಲ್ಲ ಮುಖಗಳಲ್ಲಿಯೂ ಕೂಡ ಮನಸ್ಸು ತುಂಬಿ ನಗು ಬರುವ ರೀತಿಯಲ್ಲಿ ಪ್ರಸ್ತುತಪಡಿಸಿದ್ರೆ. ಆ ಕಾರಣಕ್ಕೋಸ್ಕರ ನಮಗೆ ಖುಷಿಯಾಗಿದ್ದು ಯಾಕೆ ಅಂತಂದರೆ ನೀವು ಬೆಂಗಳೂರಿನವರಾಗೆ ಅನಿಸಿಲ್ಲ ಸರ್.
ನೀವು ಒಬ್ಬ ದಾಂಡೇಲಿಯ ನಾಗರಿಕರೇ ಎನ್ನುವ ರೀತಿಯಲ್ಲಿ, ದಾಂಡೇಲಿಯ ಮನೆ ಹುಡುಗನೇ ಎನ್ನುವ ರೀತಿಯಲ್ಲಿ ನಿಮ್ಮ ಕಾರ್ಯಕ್ರಮ ಪ್ರಸ್ತುತ ಆಗಿತ್ತು. ಅದಕ್ಕೆ ವಿಶೇಷವಾಗಿ ನಿಮಗೆ ವೈಯಕ್ತಿಕವಾಗಿ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಮತ್ತೊಮ್ಮೆ ಮಗದೊಮ್ಮೆ ದಾಂಡೇಲಿಗೆ ಬಂದು ಇಷ್ಟೊತ್ತು ಮಾತಾಡಿದ್ದಕ್ಕೆ ನಿಮಗೆ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಯುವ ಜನತೆಗೆ ಏನಾದರೂ ಸಂದೇಶ ಕೊಡುವುದಾದ್ರೆ?
ಸರ್, ಯುವ ಜನತೆ ನಮಗಿಂತ ತುಂಬಾ ಫಾರ್ವರ್ಡ್ ಇರ್ತಾರೆ ಸರ್. ಇವತ್ತಿನ ಜನರೇಷನ್ ತುಂಬಾ ಮುಂದೆ ಇದ್ದಾರೆ. ನಾವೇನು ತುಂಬಾ ಅವ್ರಿಗೆ ಮೆಸೇಜ್ ಕೊಡೋದಿಲ್ಲ, ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಏನ್ ಮಾಡ್ಬೇಕು ಅಂತ. ಏನಿಲ್ಲ, ನೀವೇನ್ ಕೆಲಸ ಮಾಡ್ತೀರೋ ಅದನ್ನ ಚೆನ್ನಾಗಿ ಮಾಡ್ಬೇಕು ಅಂತ ದಿನ ಬೆಳಗ್ಗೆದ್ದು ಫಸ್ಟ್ ನೀವು ಅನ್ಕೊಳ್ಳಿ, ನಾನು ಬೆಸ್ಟ್ ಮಾಡಬೇಕು, ನಾನು I should be the best ಅಂತ ಅನ್ಕೊಳ್ಳಿ. ಯಾವಾಗಲೂ ನಾನು ಮಾಡೋ ಕೆಲಸ ನಾನು ಬೆಟರ್ ಆಗಿ ಮಾಡ್ತೀನಿ ಅನ್ಕೊಳ್ಳಿ. ದಿನ ನಿಮಗೆ ನೀವೇ ಚಾಲೆಂಜ್ ಹಾಕೊಳ್ಳಿ, ಇಂಪ್ರೂವ್ ಆಗ್ತಾ ಹೋಗಿ. ಸೊ ಪ್ರಾಬಬಲಿ ನೀವು ಯಾರ ಮೇಲೇನೋ ಕಾಂಪಿಟೇಷನ್ಗೆ ಬೀಳೋದಕ್ಕಿಂತ ನಿಮ್ಮ ಮೇಲೆ ನೀವು ಕಾಂಪೀಟ್ ಮಾಡ್ಕೊಂಡಾಗ ಒಂದಿನ ಬೆಟರ್ ಆಗ್ತಾ ಹೋಗ್ತೀರಿ. ಪ್ರಾಕ್ಟೀಸ್ ಬೇಕು, ಪ್ರತಿಯೊಂದು ವಿಷಯಕ್ಕೂ ಪ್ರಾಕ್ಟೀಸ್ ಬೇಕು. ಮಿಮಿಕ್ರಿ ಆಗಿರಲಿ, ಇನ್ನೊಂದಾಗಿರಲಿ, ಯಾವುದೇ ಕಲೆ ಆಗಿರಲಿ, ದಿನನಿತ್ಯ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಒಂದು ದಿವಸ ನೀವೆಲ್ಲರಿಗಿಂತ ಬೆಸ್ಟ್ ಆಗ್ತಾ ಹೋಗ್ತೀರಿ. It might take some time, but ಒಂದು ದಿವಸ ಬೆಟರ್ ಆಗ್ತಾ ಹೋಗ್ತೀರಿ. ಅಷ್ಟೇ ನಾನು ಹೇಳೋದು ಸರ್. ಕೀಪ್ ಪ್ರಾಕ್ಟೀಸಿಂಗ್, ಡ್ರೀಮ್ ಮಾಡಿ, ಸೊ ಡೆಫಿನೆಟ್ಲಿ ಅದು ಕೈಗೂಡುತ್ತೆ.
ಸದ್ಯದಲ್ಲೇ ನಿಮ್ಮ ಒಂದು ಚಲನಚಿತ್ರ ರಿಲೀಸ್ ಆಗ್ತಾ ಇದೆ?
ಇಲ್ಲ ಇಲ್ಲ, ರಿಲೀಸ್ ಇಲ್ಲ. ನಾನು ಈ ಒಂದು ಕತೆ ಮಾಡ್ತಾ ಇದ್ದೀನಿ ಸರ್, ಇನ್ನು ಶುರುವಾಗಬೇಕು.
ಇನ್ನಷ್ಟು ನಿಮ್ಮ ಸೇವೆಗಳು, ಈ ಕಲಾ ಸೇವೆಗಳು, ಚಟುವಟಿಕೆಗಳು ನಿತ್ಯ ನಿರಂತರವಾಗಿ ಕನ್ನಡದ ನೆಲದಲ್ಲಿ ಅರಳಲಿ, ಮೂಡಲಿ, ಬಹಳಷ್ಟು ಯುವ ಜನತೆಗೆ ಸ್ಫೂರ್ತಿಯಾಗಲಿ ಎನ್ನುವ ಆಶಯದೊಂದಿಗೆ ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ ದಾಂಡೇಲಿ Sandesh News9 ಪರವಾಗಿ ಅನಂತ ಕೋಟಿ ನಮನಗಳು, ವಂದನೆಗಳು. Thank you sir.
Thank you sir, thank you.